ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಆಡಳಿತವನ್ನು ಸಹಿಸದ ಮೈತ್ರಿ ಪಕ್ಷಗಳು ಸಿದ್ದರಾಮಯ್ಯ ಅವರ ರಾಜೀನಾಮೆ ಮೂಲಕ ಅಧಿಕಾರದ ಹಗಲು ಕನಸು ಕಾಣುತ್ತಿದ್ದಾರೆ ಎಂದು ಶಾಸಕರಾದ K. Y. Nanjegowda ಹೇಳಿದರು. ಸೋಮವಾರ ಮಧ್ಯಾಹ್ನ 4 ಗಂಟೆ ಸಮಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದ ಜನರು ಸೇರಿದಂತೆ 136 ಶಾಸಕರು ಸೇರಿದಂತೆ ಸಚಿವ ಸಂಪುಟದ ಸಚಿವರು ಸಿದ್ದರಾಮಯ್ಯ ಪರವಾಗಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರದ ಶೇಕಡ 40 ಕಮಿಷನ್ ವಿರುದ್ಧ ರಾಜ್ಯಪಾಲರಿಗೆ ದೂರುಗಳು ಕೊಟ್ಟಾಗ ಯಾಕೆ ಕ್ರಮ ವಹಿಸಲಿಲ್ಲ? ರಾಜ್ಯಪಾಲರು ಒಂದು ಪಕ್ಷದ ಏಜೆಂಟ್ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಹಳ್ಳಿಗಳಿಂದ ಜನ ಮೈತ್ರಿ ಪಕ್ಷಗಳ ವಿರುದ್ಧ ತಿರುಗಿ ಬೀಳಲಿದ್ದಾರೆ ಎಂದರು.
ಜನ ಬಡವರಿಗೆ ಕೊಟ್ಟಂತ ಕಾರ್ಯಕ್ರಮ 5 ಗ್ಯಾರಂಟಿಗಳು ಮತ್ತೆ ಅವರ ಆಡಳಿತ ಮತ್ತೆ 40 ವರ್ಷ ಒಂದು ಕಪ್ಪು ಚುಕ್ಕಿಯಲ್ಲಿದೆ ಸಿದ್ದರಾಮಯ್ಯವರು ಈ ಭಾರತ ದೇಶದಲ್ಲಿ ಒಂದು ಹೆಸರು ಮಾಡಿದಂತ ಒಬ್ಬ ನಾಯಕರು. ಮತ್ತೆ ಅದ್ರ ಜೊತೆಯಲ್ಲಿ ಭಾರತ ದೇಶದಲ್ಲಿ ಒಬ್ಬ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಕೂಡ. ಇವತ್ತಿತ್ತು ಇಷ್ಟೆಲ್ಲ ಹೆಸರು ಮಾಡಿರೋ ಮುಖ್ಯಮಂತ್ರಿ ಅವರನ್ನ ಮುಂದೆ ಇದೇ ರೀತಿ ಬಿಟ್ಟರೆ ಇನ್ನು ತುಂಬಾ ಬಲಿಷ್ಠವಾಗಿ ಕಾಂಗ್ರೆಸ್ ಪಕ್ಷ ಬೆಳೀತದೆ ಅಂತೇಳಿ ಬಿಜೆಪಿ ಅವರಿಗೆ ಭಯ ಬಂದ್ಬಿಟ್ಟಿದೆ. ಆದ್ರಿಂದ ರಾಜ್ಯಪಾಲರನ್ನ ಬಳಸ್ಕೊಂಡು ಇವತ್ತೇನು ಮೂಡ ಹೆಸರು ಹೇಳ್ಕೊಂಡು ಮೂಡಾದಲ್ಲಿ ಏನೂ ಇಲ್ಲದೆ ಇದ್ರು ಕೂಡ, ಅವರ ಪಾತ್ರ ಏನು ಇಲ್ಲದೆ ಇದ್ರು ಕೂಡ ಇವತ್ತು ಅವರನ್ನ ರಾಜ್ಯಪಾಲರು ಕಾನೂನಲ್ಲಿ ತನಿಖೆ ಮಾಡೋದಕ್ಕೆ, ಅವರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳೋದಕ್ಕೆ ಏನು ಆದೇಶ ಮಾಡಿದ್ದಾರೆ, ಅದಕ್ಕೆ ವಿರುದ್ಧವಾಗಿ ಇವತ್ತು ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ನಾನು ಒಂದು ಮಾತು ಹೇಳ್ತೇನೆ ಬಿಜೆಪಿ ನಾಯಕರುಗಳಿಗೆ, ನೀವೇನು ಅನ್ಕೊಂಡಿದ್ದೀರಿ, ಸಿದ್ದರಾಮಯ್ಯವರು ಭಯ ಬೀಳೋದಿಲ್ಲ, ಕಾಂಗ್ರೆಸ್ಸಿನ ನಾಯಕರುಗಳು ಭಯ ಬೀಳೋದಿಲ್ಲ. ಇವತ್ತು ಮುಖ್ಯಮಂತ್ರಿ ಪರವಾಗಿ, ಸಿದ್ದರಾಮಯ್ಯ ಪರವಾಗಿ ಕೇಂದ್ರದ ನಮ್ಮ ಪಕ್ಷದ ಹೈಕಮಾಂಡ್ ಇದೆ. ಕಾರಣ ಏನಂದ್ರೆ ಸಿದ್ದರಾಮಯ್ಯವ್ರದ್ದು ಏನಿದ್ರೆ ಪಾತ್ರ ಇಲ್ಲ ಅನ್ನೋದ್ರಿಂದ ಹೈಕಮಾಂಡ್ ಅವ್ರ ಪರವಾಗಿದೆ. ಇವತ್ತೇನು 136 ಜನ MLAಗಳಿದ್ದೀವಿ, ಕಾಂಗ್ರೆಸ್ MLAಗಳು. ಸಿದ್ದರಾಮಯ್ಯವ್ರು ಬಿಟ್ಟು 135 ಜನ MLAಗಳು ಇವತ್ತು ಸಿದ್ದರಾಮಯ್ಯ ಪರವಾಗಿದ್ದೀವಿ. ಟೋಟಲ್ ಮಂತ್ರಿಮಂಡಲ ಅವರ ಪರವಾಗಿದೆ. ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಅವ್ರ ಪರ ಇದ್ದಾರೆ. ಅದರಿಂದ ನೀವು ಏನು ಅನ್ಕೊಂಡಿದ್ದೀರಿ, ಸಿದ್ದರಾಮಯ್ಯವ್ರನ್ನ ವೀಕ್ ಮಾಡಿದ್ರೆ ಕಾಂಗ್ರೆಸ್ ರಾಜ್ಯದಲ್ಲಿ ವೀಕ್ ಆಗ್ತದೆ ಅಂತೇಳಿ, ಆದ್ರೆ ನೀವು ಸಕ್ಸಸ್ ಆಗೋದಿಲ್ಲ, ಫೈಲ್ಯೂರ್ ಆಗ್ತೀರಿ. ನಿಮ್ಗೊಂದು ಚಾಲೆಂಜ್ ಮಾಡ್ತಾನೆ, ಕಾನೂನು ಬಗ್ಗೆ ಗೌರವ ಇದೆ ನಮ್ಗೆ, ಸಂವಿಧಾನ ಕೊಟ್ಟ ಸಂವಿಧಾನ ಮೇಲೆ ಗೌರವ ಇದೆ. ನೀವು ಏನು ಕೂಡ ಇದರಲ್ಲಿ ಮಾಡೋಕ್ಕಾಗೋದಿಲ್ಲ, ಸಕ್ಸಸ್ ಬಿಜೆಪಿ ಅವರು ಆಗೋದಿಲ್ಲ ಅನ್ನೋದು ನಾವು ಚಾಲೆಂಜ್ ಮಾಡ್ತಾ ಇದ್ದೇವೆ. ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಕೋಲಾರಲ್ಲಿ ಏನು ಒಂದು ಧರಣಿಯನ್ನ ಮಾಡಿದ್ದೇವೆ, ಇದು ತಾಲೂಕು ಕೇಂದ್ರಗಳಲ್ಲಿ ಕೂಡ ಮುಂದುವರಿಸ್ತೇವೆ ನಾವು. ನಿಮ್ಮ ಹಿಂದಿನ ಬಿಜೆಪಿ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನೀವು ಕೊಟ್ಟಂತ ಆಡಳಿತ ಜನರಿಗೆ ಗೊತ್ತಿದೆ. ಅದರಿಂದಲೇ 136 ಸೀಟ್ ಕೊಟ್ಟಿದ್ದು ಕರ್ನಾಟಕ ರಾಜ್ಯದಲ್ಲಿ. ಒಂದು ಸೀಟ್ ಇದ್ದಂತ ಪಾರ್ಲಿಮೆಂಟಿಗೆ 9 ಪಾರ್ಲಿಮೆಂಟ್ ಸೀಟ್ ಕೊಟ್ಟಿದ್ದು ಅದರಿಂದಾನೆ, ಪರ್ಸೆಂಟೇಜ್ ಹೆಚ್ಚಿಗೆ ಮತ ಕೊಟ್ಟಿದ್ದು ಅದರಿಂದಾನೆ. ಇವತ್ತು ನೀವೇನು ಅನ್ಕೊಂಡಿದ್ದೀರಿ ಅದನ್ನ ನೀವು ಸಕ್ಸಸ್ ಆಗೋದಿಲ್ಲ. ಕಾಂಗ್ರೆಸ್ ಮತ್ತೆ ಸಿದ್ದರಾಮಯ್ಯವರು ಇನ್ನೂ ಬಲಿಷ್ಠವಾಗಿರ್ತಾರೆ. ಇನ್ನು ಜನಗಳಲ್ಲಿ ಸಿಂಪತಿಯನ್ನ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯ ಪರವಾಗಿ.
ಆಗೋದಕ್ಕೆ ತನಿಖೆ ಆಗುವಂತ ಒಂದು ಸಂದರ್ಭ ಇದೆ, ತನಿಖೆ ಆಗಲಿ ಬಿಡಲೇಬೇಕಾಗ್ತದೆ. ಅದು ಸಿದ್ದರಾಮಯ್ಯ ತಗೊಂಡಂತ ತೀರ್ಮಾನ ಅಲ್ಲ, ಅದು ನಮ್ಮ ಹೈಕಮಾಂಡ್ ಇದೆ, ಮಂತ್ರಿಮಂಡಲ ಇದೆ. ತಪ್ಪು ಮಾಡಿದ್ರೆ ತಪ್ಪು ಮಾಡಿದೆ ಸಿದ್ದರಾಮಯ್ಯ ಒಂದು ಕಡೆ ಇಟ್ಟು ಅವ್ರ ಮೇಲೆ ತನಿಖೆ ಆಗಲಿ ಅಂತೇಳಿ ಸರ್ಕಾರ ಮುಂದುವರಿಸೋರು ಬೇರೆಯವ್ರ ಮುಖಾಂತರ ತನಿಖೆ ಮಾಡೋದು ಏನಿದೆ ಸಿದ್ದರಾಮಯ್ಯವ್ರದ್ದು? ಸಿದ್ದರಾಮಯ್ಯ ಪಾತ್ರ ಏನಿದೆ? ಮೂಡಾದಲ್ಲಿ ಏನಿದೆ ಅವ್ರ ಪಾತ್ರ? ಅವತ್ತು ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ ಕಾಲದಲ್ಲಿ ಅವತ್ತು ನಿಮ್ಗೆ ಗೊತ್ತಾಗಿಲ್ವಾ? ಎಷ್ಟು ಜನ ಇದ್ರೆ ಮೂಡಾದಲ್ಲಿ? ರಾಜ್ಯಪಾಲರ ಮುಂದೆ ಎಷ್ಟು ಕೇಸಸ್ ಇತ್ತ ಪೆಂಡಿಂಗ್ ಇದೆ. ಯಾಕೆ ಆತರ ಆತರವಾಗಿ ರಾಜ್ಯಪಾಲರು ತಗೊಂಡ್ರು? ಗೌರವಾನ್ವಿತ ರಾಜ್ಯಪಾಲರು ನಾವ್ ಯಾರು ಅನ್ಕೊಂಡಿರ್ಲಿಲ್ಲ ಇಂಥ ಒಂದು ತೀರ್ಮಾನಕ್ಕೆ ಬರ್ತಾರೆ ಅಂತ. ತುಂಬಾ ಗೌರವವಾಗಿದ್ದಾರೆ ರಾಜ್ಯಪಾಲರು ಅನ್ಕೊಂಡಿದೀವಿ. ಬಿಜೆಪಿ ಒತ್ತಡಕ್ಕೆ ಮಣಿದು ಇವತ್ತು ತಗೊಂಡಂತ ತೀರ್ಮಾನ ಆ ಗೌರವ ರಾಜ್ಯಪಾಲರು ಅನ್ನೋದಕ್ಕೆ ಘನತೆ ಹೋಗ್ಬಿಟ್ಟಿದೆ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.